ಕನ್ನಡ ಸಾಹಿತ್ಯ ಪರಿಷತ್ತು ಬೆಳಗಾವಿ ಜಿಲ್ಲೆ ಹಮ್ಮಿಕೊಂಡಿರುವ ವಿಶೇಷ ಕಾರ್ಯಕ್ರಮ ನುಡಿ ತೇರಿಗೆ ನೂರೊಂದು ನಮನ. ಈ ಕಾರ್ಯಕ್ರಮದ ಅಡಿಯಲ್ಲಿ ನಡೀತಕ್ಕಂಥ ಮೊದಲನೇ ಚಿಂತನವಂತನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಬೆಳಗಾವಿ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರುವ ಸಹೋದರಿ ಮಂಗಳಕ್ಕ ಮೆಟ್ಗುಡ್ ಅವರೇ, ಈ ಸಮಾರಂಭದ ಮುಖ್ಯ ಅತಿಥಿಗಳಾಗಿರುವ ಡಾಕ್ಟರ್ ಎಚ್.ಐ. ತಿಮ್ಮಾಪುರ ಸರ್ ಅವರೇ, ಕಾರ್ಯದರ್ಶಿಗಳಾಗಿರುವ ಮೆಣಸಿನಕಾಯಿ ಅವರೇ, ಯೋಗ ಪಾಟೀಲ್ ಅವರೇ, ಗುರು ಮೇಡಮ್ ಅವರೇ, ಸಹೋದರಿ ಹೇಮಾ ಅವರೇ, ಬಹಳ ಜನ ಹಿರಿಯರೆಲ್ಲ ಕೂತಿದ್ದೀರಿ. ಜಗಜಂಪಿ ಸರ್ ಅದಾರ, ಏನಿಗೆ ಅವರದಾರ, ಜೋಶಿ ಅವರದಾರ, ಸುಳ್ಕುಡಿ ಅವರದಾರ, ಬಹುತೇಕ ಎಲ್ಲರೂ ನಮ್ಮವರದಾರ. ಎಲ್ಲರಿಗೂ ತಮಗೊಂದು ನಮಸ್ಕಾರಗಳನ್ನು ಹೇಳ್ತಾ, ಈ ಸಂದರ್ಭದಲ್ಲಿ ತಿಮ್ಮಾಪುರ ಸರ್ ಬದುಕು ಮತ್ತು ಬರಹದ ಬಗ್ಗೆ ತಾತ್ವಿಕವಾದ ಕೆಲವು ಮಾತುಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ನಾನು ಇಚ್ಛೆಪಟ್ಟಿದ್ದೇನೆ. ನನಗೆ ಬಹಳ ದಿವಸಗಳ ಹಿಂದೆ ಬಹುತೇಕ ಅವರು ಫಕೀರ್ ಮೊಹಮ್ಮದ್ ಕಟ್ಪಾಡಿ ಅವರು ಇರಬೇಕು, ಒಂದೆರಡು ಪುಸ್ತಕ ಬಂತು, ಸೂಫಿ ಸಂತರು ಅಂತ. ಮೊದಲನೇದು ಭಾರತದ ಮಟ್ಟದಲ್ಲಿರ್ತಕ್ಕಂಥ ಸೂಫಿ ಸಂತರು, ಎರಡನೇದು ಕರ್ನಾಟಕ ನೆಲದಲ್ಲಿ ಮೂಡಿದಂಥ ಸೂಫಿ ಸಂತರು. ಅದರಲ್ಲಿ ಒಬ್ಬ ಸೂಫಿ ಸಂತ, ನಮ್ಮಲ್ಲಿ ಒಂದು ಟ್ರೈನ್ ಹೋಗ್ತದೆ ಗೋವಾ ಎಕ್ಸ್ಪ್ರೆಸ್, ಅದು ಗೋವಾದಿಂದ ಹಜರತ್ ನಿಜಾಮುದ್ದೀನ್ ಅಂತ. ಹಜರತ್ ನಿಜಾಮುದ್ದೀನ್ ಒಬ್ಬ ದೊಡ್ಡ ಸೂಫಿ ಸಂತರು, ಮೊಹಮ್ಮದ್ ಬಿನ್ ತುಗ್ಲಕ್ಕನ ಸಮಕಾಲೀನೊಳಗಿದ್ದವರು. ಆ ಹಜರತ್ ನಿಜಾಮುದ್ದೀನ್ ಅಂತ ಇವತ್ತೇನು ನಾವು ಕರಿತೀವಲ್ಲ ಆ ರೈಲ್ ನಿಲ್ದಾಣ, ದಿಲ್ಲಿಂದ 20 ಕಿಲೋಮೀಟರ್ ಇತ್ತೀಚೆಗೆ ಅದ ನಮ್ಮ ಕಡೆ ಅದ. ಅಲ್ಲಿಂದ 20 ಕಿಲೋಮೀಟರ್ ಹೋದ ನಂತರ ಹೊಸದಿಲ್ಲಿ ಬರ್ತದ. ಅದೇ ಅಲ್ಲಿ ಇದ್ದದ್ದು ಆ ಸಂತರು, ಆ ಸೂಫಿ ಸಂತರು ಇದ್ದದ್ದು ಆ ಸ್ಥಳ ಅದು. ಬಹಳ ಆಶ್ಚರ್ಯದ ಸಂಗತಿ ಅಂತಂದ್ರೆ, ಮೊಹಮ್ಮದ್ ಬಿನ್ ತುಗ್ಲಕ್ ಹಜರತ್ ನಿಜಾಮುದ್ದೀನ್ರನ್ನ ಭೇಟಿ ಆಗ್ಬೇಕು ಅಂತಿರ್ತಾನೆ. ಮೊದಲನೇ ಸಲ ಪತ್ರ ಬರೀತಾನೆ, ಭೇಟಿ ಆಗಂಗಿಲ್ಲ ಅಂತ ಹೇಳಿ. ಎರಡನೇ ಸಲ ಪತ್ರ ಬರೀತಾನೆ, ಭೇಟಿ ಆಗಂಗಿಲ್ಲ ಅಂತಾನೆ ಹೇಳಿ ಕಳಿಸ್ತಾನೆ. ಮೂರನೇ ಸಲ ಮಂತ್ರಿನ ಕಳಿಸ್ತಾನೆ, ಏನಿದ್ರು ಬಿಡಂಗಿಲ್ಲ, ಸುಲ್ತಾನರು ಭೇಟಿ ಆಗಾವಾಗ. ಅದಕ್ಕೆ ಹಜರತ್ ನಿಜಾಮುದ್ದೀನ್ ಕೊಟ್ಟಂತ ಉತ್ತರ ಅತ್ಯದ್ಭುತವಾಗಿರುವಂಥದ್ದು, ಬಹುತೇಕ ಸಾಂಸ್ಕೃತಿಕ ಲೋಕದ ಜೀವಸಾಕ್ಷಿಯಾಗಿರುವಂಥದ್ದು. ಏನು ಉತ್ತರ ಕೊಡ್ತಾರೆ ಅಂತಂದ್ರೆ, ಈ ಬಡ ಸಂತನ ಗುಡಿಸಲಿಗೆ ಎರಡು ಬಾಗಿಲುಗಳಿವೆ, ಈ ಬಡ ಸಂತನ ಗುಡಿಸಲುಗಳಿಗೆ ಎರಡು ಬಾಗಿಲುಗಳಿವೆ. ಮುಂದಿನ ಬಾಗಿಲಿನಿಂದ ಬಂದರೆ ನೀನು, ಹಿಂದಿನ ಬಾಗಿಲಿನಿಂದ ಹೋಗುವೆ ನಾನು ಅಂತ.
ಅಂದ್ರೆ ಆ ತುಗ್ಲಕ್ನನ್ನ ಭೇಟಿ ಆಗೋದೇ ಇಲ್ಲ, ತುಗ್ಲಕ್ನನ್ನ ಭೇಟಿ ಆಗೋದಿಲ್ಲ. ಬಹುತೇಕ ನಾವು ಈ ನೆಲದ ಇತಿಹಾಸವನ್ನ ಗಮನಿಸಿದರೆ, ಸೂಫಿ ಸಂತರ ಇತಿಹಾಸವನ್ನ ಗಮನಿಸಿದರೆ, ಅವರು ಯಾವುದರ ವಿರುದ್ಧವಾಗಿ ಬಂಡೆದ್ರು ಅಂತಂದ್ರೆ ಧರ್ಮದ ಮೂಲಭೂತವಾದದ ವಿರುದ್ಧ ಬಂಡೆದ್ದವರು ಸೂಫಿ ಸಂತರು. ಸೌಹಾರ್ದತೆಯನ್ನ ಸಾರಿದರು, ನಿರಂಕುಶ ಪ್ರಭುತ್ವವನ್ನ ವಿರೋಧಿಸಿದರು. ಯಾವ ಸೂಫಿ ಸಂತರು ಕೂಡ ಇನ್ನೊಬ್ರು, ನಾನು ಬಹುತೇಕ ತಿಮ್ಮಾಪುರ ಅವ್ರ ಬಗ್ಗೆ ಮಾತಾಡೋದು ಅಂತಂದ್ರೆ ಸೂಫಿ ತತ್ವದ ಬಗ್ಗೆ ಮಾತಾಡೋದು ಅಂತ ನಾ ತಿಳ್ಕೊಂಡಿದ್ದೆ, ಬೇರೆ ಏನೂ ಅಲ್ಲ. ಇವತ್ತ ವ್ಯಕ್ತಿ ಮತ್ತು ವ್ಯಕ್ತಿತ್ವ ನನಗೆ ಕೊಟ್ಟದ್ದು ತಿಮ್ಮಾಪುರವರ ವ್ಯಕ್ತಿ ವ್ಯಕ್ತಿತ್ವ. ಬಹುತೇಕ ನಾವೆಲ್ಲರೂ ವ್ಯಕ್ತಿಗಳು. ವ್ಯಕ್ತಿ ಅನ್ನೋದು ದೇಹ, ವ್ಯಕ್ತಿ ಅನ್ನೋದು ದೇಹ, ವ್ಯಕ್ತಿತ್ವ ಅನ್ನೋದು ಮನಸ್ಸು, ವ್ಯಕ್ತಿತ್ವ ಅನ್ನೋದು ಆತ್ಮ. ಅದಕ್ಕೆ ನಾನು ಭಾವಿಸ್ಕೊಂಡಿದ್ದೀನಿ, ವ್ಯಕ್ತಿ ಅಂದ್ರೆ ಅಂಗ, ವ್ಯಕ್ತಿತ್ವ ಅಂದ್ರೆ ಲಿಂಗ. ಈ ಅಂಗ ಮತ್ತು ಲಿಂಗ ಇವುಗಳ ಸಂಗಮ ಆದಾಗ ಒಬ್ಬ ಮನುಷ್ಯನಲ್ಲಿ ಸಮ್ಯಕ್ತ್ವ ಸಾಧ್ಯ ಆಗ್ತದೆ. ಆ ಸಮ್ಯಕ್ತ್ವಕ್ಕ ಸಮನ್ವಯ ಅನ್ಬಹುದು, ಸಾಮರಸ್ಯ ಅನ್ಬಹುದು, ಹೊಂದಾಣಿಕೆ ಅನ್ಬಹುದು, ಏನೆಲ್ಲ ನಾವು ಕರಿಬೋದು. ಅದೇ ಶರಣರು ಹೇಳಿದ್ರು ಸಂಗಮ ಅಂತ. ಸಂಗಮ ಬಹುತೇಕ ಈ ಸಂಗಮ ಅನ್ನೋ ಶಬ್ದದ ಅರ್ಥ ಎಷ್ಟು ವಿಶಿಷ್ಟದಲ್ಲ. ಸಂ ಗಮ, ಗಮ ಅಂದ್ರೆ ಪ್ರವಹಿಸುದು, ಸಮ್ ಅನ್ನೋದು ಕೂಡುದು. ಸಂಗಮದ ಅರ್ಥ ಕೂಡ್ಕೊಂಡು ಬದುಕೋದೇ ಸಂಗಮ. ನಾವಿವತ್ತು ಕೂಡಲ ಸಂಗಮ ಅಂತ ಅಂತೀವಲ್ಲ, ಸಂಗಮ ಅಂದ್ರೆ ಕೂಡ್ಕೊಂಡು ಬದುಕೋದು. ಅದಕ್ಕ ಇವತ್ತಿನ ದಿನಮಾನದೊಳಗ ಕೂಡ್ಕೊಂಡು ಬದುಕೋದೇ ನಮಗ್ ಸವಾಲಾಗ್ಯದ. ಕೂಡ್ಕೊಂಡು ಅದಕ್ಕೆ ಯಾರೋ ಒಬ್ರು ಬಾ ಚಂದ ಹೇಳ್ತಾರ, ಮನೆ ಮನೆಗೆ ಬೇಲಿ, ಮನ ಮನಕ್ಕೆ ಬೇಲಿ, ಬೇಲಿಗೊಂದು ಬೇಲಿ. ನಾವಿವತ್ತ ಬೇಲಿ ಕಟ್ಕೊಂಡು ಬದುಕುವಂತ ಸಂದರ್ಭದೊಳಗ ಅದನ್ನ ಅಲ್ಲಮ ಪ್ರಭುಗಳು ಬಯಲಿಗೆ ಬೀಳೋದು ಅಂತ ಹೇಳಿದ್ರು. ಬಯಲಾಗೋದು, ಬೇಲಿಗಳಲ್ಲಿ ಇರತಕ್ಕಂತ ನಮ್ಮನ್ನ ಬಯಲಿನತ್ತೆ ತರೋದೇ ಕನ್ನಡ ಸಾಹಿತ್ಯ ಪರಿಷತ್ತು ಅಂತ. ಬಹುತೇಕ ಕನ್ನಡ ಸಾಹಿತ್ಯ ಪರಿಷತ್ತು ಇಂಥ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡದ್ದು ಬಹಳ ಔಚಿತ್ಯಪೂರ್ಣ. ಅದಕ್ಕೆ ನಾನು ವ್ಯಕ್ತಿಯ ತತ್ವದಕ್ಕಿಂತನೂ ವ್ಯಕ್ತಿತ್ವ ಬಹಳ ಮುಖ್ಯವಾಗಿರುವಂಥದ್ದು. ವ್ಯಕ್ತಿ ಆಗೋದು ಬಹಳ ಸುಲಭದ. ವ್ಯಕ್ತಿ ಯಾವಾಗ ತತ್ವವನ್ನ ತನ್ನೊಳಗೆ ತುಂಬ್ಕೋತಾನಲ್ಲ, ಅವಾಗ ಆ ವ್ಯಕ್ತಿಗೆ ಒಂದು ವ್ಯಕ್ತಿತ್ವ ನಿರ್ಮಾಣ ಆಗ್ತದೆ. ಅಂತ ವ್ಯಕ್ತಿತ್ವವನ್ನ ನಿರ್ಮಾಣ ಮಾಡಿಕೊಂಡಂತ ತಿಮ್ಮಾಪುರವರು ನಮ್ಗೆಲ್ಲರಿಗೂ ನಮ್ಮೆಲ್ಲರ ಅಭಿನಂದನೆಗೆ ಪಾತ್ರ.
ಒಂದು ನಾನು ಬರುವಾಗ ಯೋಚನೆ ಮಾಡ್ತಿದ್ದೆ, ಇವತ್ತು ಬಂದ್ ಅದ, ನಾನು ಈಗ ಇವತ್ತು ಕಾರ್ಯಕ್ರಮ ನಡೀತತ್ತೋ ಇಲ್ಲೋ, ಬೆಳಗಾವ್ ಅಂದ್ರೆ ಬಂದ್ ಕಾಮನ್ ಅಂತ. ಅದಕ್ಕೆ ನೋಡಿ, ಬೆಳಗಾವಿ ಹವಾಮಾನ ತಂಡ ತಂಡ ಕೂಲ್ ಕೂಲ್ ಅಂತ. ಬೆಳಗಾವಿ ಹವಾಮಾನ ತಂಡ ತಂಡ ಕೂಲ್ ಕೂಲ್. ಬೆಳಗಾವಿ ಪಾಲಿಟಿಕ್ಸ್ ಮಾತ್ರ ನಿಗಿ ನಿಗಿ ಕೆಂಡ ಅಂತ ಅದು ಎಂದೂ ಕೂಲ್ ಆಗೋದಿಲ್ಲ. ವಾತಾವರಣ ಕೂಲ್ ಇದ್ರೂ ಕೂಡ ಅದರೊಳಗಡೆ ಒಂದು ಕೆಂಡ ಅದ ಅಂತ. ಬಹುತೇಕ ಈ ಕೆಂಡಕ್ಕ ಇದ್ದಲು ಹಾಕೋರು ಬಹಳ ಜನ, ನೀರ್ ಹಾಕೋರು ಕೆಲವೇ ಜನ. ಆ ನೀರ್ ಹಾಕೋ ಜನ ಯಾರು ಅಂತಂದ್ರೆ ಈ ಸಾಹಿತ್ಯ, ಸಂಸ್ಕೃತಿ, ಸಂಗೀತ, ಈ ಸಾಂಸ್ಕೃತಿಕ ವ್ಯಕ್ತಿತ್ವ ಏನದಲ್ಲ, ಆ ಬೆಂಕಿ ಆರ್ಸ್ಲಕ್ ಪ್ರಯತ್ನ ಮಾಡ್ತದ, ರಾಜಕಾರಣ ಬೆಂಕಿ ಹಚ್ಚಲಕ್ ಪ್ರಯತ್ನ ಮಾಡ್ತದ. ಆದ್ರ ಈ ಬೆಂಕಿ ಮತ್ತು ಬೆಳಕಕ್ಕ ಬಹಳ ವ್ಯತ್ಯಾಸ ಇಲ್ಲ. ಬೆಂಕಿ ಒಳಗ ಬೆಳಕದ, ಬೆಳಕಿನೊಳಗ ಬೆಂಕಿ ಅದ. ಈ ಬೆಂಕಿಯನ್ನು ಬೆಳಕು ಮಾಡೋದದಲ್ಲ, ಇದೇ ತಾತ್ವಿಕತೆ ಅಂತ. ಬೆಂಕಿಯನ್ನ ಬೆಳಕು ಮಾಡೋದು ತಾತ್ವಿಕತೆ. ಅದಕ್ಕ ಇಲ್ಲಿ ಬಹುತೇಕ ಸಾಹಿತಿಗಳು, ನಾನು ಇತ್ತೀಚೆಗೆ ನಾವೆಲ್ಲ ಕೂತಾಗ, ಯರು ಪಾಟೀಲ್ರದ್ದು ಕೂತಾಗ ವಿಚಾರ, ಮಂದಿ ಯಾಕೆ ಬರಂಗಿಲ್ಲ? ಬಹುತೇಕ ಇವತ್ತಿನ ಎಲ್ಲಾ ಕಡೆನೂ ಇನ್ನ ಇಲ್ಲಿ ಚಲೋ ಬೆಂಗಳೂರಿನಾಗ ನೋಡ್ಬೇಕು, ಯಾರೂ ಇರಂಗನೇ ಇಲ್ಲ. ಆದ್ರೆ ಪೇಪರ್ನಾಗ ಮಾತ್ರ ಭಾಳ ದೊಡ್ಡದಿರ್ತದೆ. ಪೇಪರ್ನಾಗ ಪ್ರಚಾರ ಮಾತ್ರ ದೊಡ್ಡದಿರ್ತದ, ಜನ ಮಾತ್ರ ಇರೋದಿಲ್ಲ. ಬಹುತೇಕ ಇವತ್ತ ಜನರಲ್ಲಿ ನಾನು ಕೂತ್ಕೊಂಡ ಮೇಲೆ ಅದೇ ವಿಚಾರ ಮಾಡ್ತಾ ಇದ್ದೆ, ಇದು ಸಾಂಸ್ಕೃತಿಕ ಪ್ರಜ್ಞೆಯ ಅವನತಿಯ ಕಾಲ. ಯಾವಾಗ ರಾಜಕಾರಣ ಉತ್ತುಂಗಕ್ಕೆ ಹೋಗ್ತದಲ್ಲ, ಅವಾಗ ಸಾಂಸ್ಕೃತಿಕ ಪ್ರಜ್ಞೆ ಅವನತಕ್ಕ ಹೋಗ್ತದ. ಇರ್ಲಿ, ನಾವೆಲ್ಲ ಕುತ್ಕೊಂಡು ತಿಮ್ಮಾಪುರವರ ವ್ಯಕ್ತಿತ್ವದ ಬಗ್ಗೆ ಒಂದು ಚಿಂತನೆಯನ್ನು ನಡೆಸ್ತಾ ಇರೋದು ಬಹಳ ಸಂದರ್ಭೋಚಿತ. ಅವ್ರದ್ದು ಒಂದು ಪುಸ್ತಕ ನಾನು ಬಹಳ ಮೆಚ್ಕೊಂಡದ್ದು ಯಾವುದು ಅಂತಂದ್ರೆ ಇಸ್ಲಾಂ ದೇಹ ಕನ್ನಡ ಮನಸ್ಸು. ಇಸ್ಲಾಂ ದೇಹ ಕನ್ನಡ ಮನಸ್ಸು. ಬಹುತೇಕ ಈ ಸಮನ್ವಯ ಬೇಕಾಗಿರೋದು ಎರಡು ಧರ್ಮ, ಎರಡು ಭಾಷೆ, ಎರಡು ನಾಡು. ಹುಟ್ಟಿದ್ದು ಸವಣೂರೊಳಗ, ಬೆಳೆದಿದ್ದು ಧಾರವಾಡದೊಳಗ, ಬೆಳಗಿದ್ದು ಬೆಳಗಾವಿ ಒಳಗ. ಮೂರು ಕಡೆ, ಒಂದು ಕರ್ಮಭೂಮಿ, ಇನ್ನೊಂದು ವಿದ್ಯಾಭೂಮಿ ಬೆಳಗಾವಿ ಒಳಗ. ಸವಣೂರು ಬಹುತೇಕ ಈ ಸಮನ್ವಯತೆ ನಿಮ್ಮಲ್ಲಿ ಯಾಕೆ ಸಾಧ್ಯದ ಅಂತಂದ್ರೆ ಸವಣೂರು ನೆಲದೊಳಗೆ ಸಮನ್ವಯತೆ ಅದ. ಹೈದರಾಬಾದ್ದಾಗೂ ನವಾಬ್ ಇದ್ದ, ಸವಣೂರೊಳಗೂ ನವಾಬ್ ಇದ್ದ. ವಿಚಿತ್ರ ಅಂದ್ರ ಹೈದರಾಬಾದ್ ನವಾಬನಿಗೂ ಸವಣೂರು ನವಾಬನಿಗೂ ಪೂರ್ವ ಪಶ್ಚಿಮ ಅಂತ.
ನನ್ನೊಬ್ಬ ವಿದ್ಯಾರ್ಥಿ ಅಲ್ಲಿ AC ಇದ್ದಾಗ ನನಗೆ ಸವಣೂರಿನ ಬಗ್ಗೆ ಹೇಳ್ತಿದ್ರು. ಸರ್, ಸವಣೂರ್ದೊಳಗೊಂದು ವಿಶೇಷ ರೀ ಅಂತಂದ್ರೆ ನನಗೆ ಏನ್ರಿ ಅಂತ ಕೇಳಿದೆ. ಕರ್ನಾಟಕದ ವಿಲೀನೀಕರಣದ ಸಂದರ್ಭದಲ್ಲಿ ಪಟೇಲ್ ನಮ್ಮ ಇದು ಸರ್ದಾರ್ ಪಟೇಲ್ರು ವಿಲೀನದ ಪ್ರಸ್ತಾಪವನ್ನು ಇಟ್ಟಾಗ ಇಡೀ ದೇಶದಲ್ಲಿಯೇ ಮೊದಲ ವಿಲೀನವನ್ನು ತನ್ನ ರಾಜ್ಯವನ್ನ ಭಾರತದಲ್ಲಿ ಮೊದಲ ವಿಲೀನಗೊಳಿಸಿದಂತ ನಿಜಾಮ ಸವಣೂರಿನ ನಿಜಾಮ. ಎರಡು ಮಾತನೇ ಇಲ್ಲ. ಅವತ್ತು ಹೇಳ್ತಿದ್ರು, ತನ್ನ ಕೋಶವನ್ನೇ ಭಾರತ ದೇಶಕ್ಕೆ ಒಪ್ಪಿಸ್ಬಿಟ್ಟ.
ಮಜೀದ್ ಖಾನ್. ಮಜೀದ್ ಖಾನ್.
ಮಜೀದ್ ಖಾನ್.
ಮಜೀದ್ ಖಾನ್.
ಮಜೀದ್ ಎಷ್ಟು ಅದ್ಭುತ. ಬಹುತೇಕ ಆ ನಾಡಿನಲ್ಲಿ ಇರೋದ್ರಿಂದಲೇ ನಮ್ಮ ತಿಮ್ಮಾಪುರ ಸರಲ್ಲಿ ಒಂದು ಸಮನ್ವಯತೆ ಬಂದದ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಒಂದ್ ಕಡೆ ಕುರಾನ, ಇನ್ನೊಂದ್ ಕಡೆ ವಚನ ಸಾಹಿತ್ಯ. ಒಂದ್ ಕಡೆ ಕುರಾನ, ಇನ್ನೊಂದ್ ಕಡೆ ವಚನ ಸಾಹಿತ್ಯ. ಬಹಳ ನನಗೆ ಆಶ್ಚರ್ಯ ಎನಿಸುವಂಥದ್ದೇನು ಅಂತಂದ್ರೆ, ಈ ತತ್ವಪದಕಾರರು ಅದಾರಲ್ಲ, ಈ ತತ್ವಪದಕಾರರು ಹುಟ್ಕೊಂಡದ್ದು ಕೂಡ ಅದು ಖಾದ್ರಿ ಪೀರ್ನ ಹಿಡ್ಕೊಂಡು ಎಲ್ಲ ಅವರು ಚನ್ನೂರ್ ಜಲಾಲ್ ಸಾಬ್ ಇರ್ಬೇಕು, ಆಮೇಲೆ ಹಸನ್ ಸಾಬ್ ಆಗಿರ್ಬಹುದು, ಶಿಶುನಾಳ ಶರೀಫ್ರಾಗಿರ್ಬಹುದು, ಬಹಳ ಜನ ಬಹಳ ಜನ ಯಾಕೆ ಹುಟ್ಕೊಂಡ್ರು ಅಂತಂದ್ರೆ ಆ ಕಾಲದಲ್ಲಿರುವಂತ ಧರ್ಮದ ವೈಷಮ್ಯವನ್ನ ತಗ್ಗಿಸ್ಲಿಕ್ಕೆ. ಬೆಂಕಿ ಹತ್ತಿತ್ತಲ್ಲ, ಆ ಬೆಂಕಿ ಆರಿಸೋ ಸಲುವಾಗಿನ ತತ್ವಪದಕಾರರು ತಂಬೂರು ಹಿಡ್ಕೊಂಡ ಹಾಡಿದ್ರು. ಒಬ್ಬ ತತ್ವಪದಕಾರ, ಬಹುತೇಕ ಕನ್ನಡದ ಮೊದಲ ತತ್ವಪದಕಾರ ಖಾದ್ರಿ ಪೀರ್ ಭಾಳ ಚಂದ ಹೇಳ್ತಾನೆ, ಈ ಧರ್ಮ ಯಾಕೋ, ಈ ಜಾತಿ ಯಾಕೋ, ಮೊದಲಿಗೆ ನೀ ಮಾನವ ಆಗು ಸಾಕು. ಈ ಧರ್ಮ ಯಾಕೋ ನೋಡಿ, ಆತ ಅಪ್ಪಟ ಇಸ್ಲಾಂ ಆದ್ರೂ ಪ್ರಶ್ನೆ ಏನ್ ಮಾಡ್ತಾನೆ, ಈ ಧರ್ಮ ಯಾಕೋ, ಈ ಜಾತಿ ಯಾಕೋ, ಮೊದಲಿಗೆ ಮಾನವಾಗು ನೀ ಸಾಕೋ, ಕರುಣೆಯೇ ನಿಜ ಧರ್ಮ ತಿಳಿದರೆ ಸಾಕೋ, ಪ್ರೀತಿಯೇ ನಿಜ ಪೂಜೆಯೇ ಈ ಭೇದ ಯಾಕೋ, ಸ್ನೇಹದಿ ನೀ ಸನಿಹ ಬರಲಿಲ್ಲ ಯಾಕೋ, ಮೊದಲಿಗೆ ನೀ ಮಾನವ ಆಗೋ ಸಾಕೋ, ಪ್ರೀತಿ ತಿಳಿಯದ ಇದು ಹಿಂಗ್ಯಾಕಾಯ್ತು, ಈ ಗೊಳ್ಳ ಧರ್ಮ, ಈ ಸುಳ್ಳು ಜಾತಿ, ಪ್ರೀತಿ ತಿಳಿಯದ ನೀ ಹಿಂಗ್ಯಾಕೆ ಸಾಯ್ತಿ. ನೋಡಿ ಆ ಶಬ್ದ, ಈ ಗೊಳ್ಳ ಧರ್ಮ ಸುಳ್ಳು ಜಾತಿ ಅಂತ. ಬಹುತೇಕ ಅವ್ರು ಹೇಳೋದು ಆ ಹಿಂದೂ ಆಗ್ಲಿ ಇಸ್ಲಾಂ ಆಗ್ಲಿ ಯಾವ ಧರ್ಮಗಳನ್ನೂ ಅಲ್ಲ, ಆ ಧರ್ಮದ ಮೂಲಭೂತದ ಪರಿಧಿಯೊಳಗಿಂದ ಸಮಾಜದ ಕಡೆಗೆ ಬರಬೇಕು ಅನ್ನುವಂಥ ಒಂದು ಕನಿಕರತೆ ಇದೆ ಅಲ್ಲ, ಒಂದು ಅಂತರಂಗದ ಕೂಗಿದೆ ಅಲ್ಲ, ಅದು ಬಹಳ ಅಪ್ಪಟವಾಗಿ ಮಾನವ ಪ್ರೇಮ, ಶಾಂತಿಯ ಸಂದೇಶ ಅಂತ ನಾನು ಭಾವಿಸ್ಕೊಂಡಿದ್ದೀನಿ.
ತಿಮ್ಮಾಪುರ ಅವರು ಭಾಳ ಬಡತನದೊಳಗೆ ಹುಟ್ಟಿದವರು. ಬರ್ದಾರ, ಅದನ್ನೆಲ್ಲ ಓದ್ರಿ, ನಾನೇನು ಭಾಳ ಮಾತಾಡೋದಿಲ್ಲ. ಬಹಳ ಬಡತನದೊಳಗೆ ಬೆಳೆದಿದ್ರು. ಎಷ್ಟು ಬಡತನ ಅಂತಂದ್ರೆ ಹಾಕೋಲಕ್ ಚಲೋ ಒಂದು ಚಡ್ಡಿ ಇದ್ದಿದ್ದಿಲ್ಲ. ಸವಣೂರಿನ ಗುಂಡೂರಿನೊಳಗೆ ಹುಟ್ಟಿದಾಗ ಹಾಕೋಲಕ್ಕ ಸರಿಯಾದ ಒಂದು ಚಡ್ಡಿ ಇದ್ದಿದ್ದಿಲ್ಲ. ಇವತ್ತು ಸೂಟ್ ಬೂಟದೊಳಗೆ ನಮ್ಮ ಯಾರು ನಾವು ಸೂಟ್ ಬೂಟ್ ಹಾಕೊಂಡಿಲ್ಲ, ಅವ್ರು ಸೂಟ್ ಬೂಟ್ ಹಾಕೊಂಡಿಲ್ಲ. ಚಡ್ಡಿಲ್ಲದ, ಚಡ್ಡಿಗೂ ಗತಿ ಇಲ್ಲದ ಒಬ್ಬ ಮನುಷ್ಯ, ಅದು ಬೆಳಗಾವಿ ಒಳಗ ಅಂಬೇಡ್ಕರ್ ಅವ್ರ ಹಂಗ ಸೂಟ್ ಬುಟ್ ಹಾಕೊಂಡ ಟ್ರಿಮ್ ಆಗಿರ್ತಾರ ಅಂತಂದ್ರೆ ಆ ಸಾಧನೆಯ ಹಿಂದಿನ ಪರಿಶ್ರಮವನ್ನ ನಾವು ಅರ್ಥ ಮಾಡ್ಕೋಬೇಕು ಅಂತ. ಅದು ಕೇವಲ ಮಾತಿನಿಂದಲೂ ಬಂದಿಲ್ಲ, ಸಮಯದಿಂದಲೂ ಬಂದಿಲ್ಲ. ಅದಕ್ಕೆ ನನಗನ್ನಿಸ್ತದ, ಒಬ್ಬ ವ್ಯಕ್ತಿಯನ್ನ ಯಾವ ರೂಪಿಸ್ತಾವ ಅಂತಂದ್ರೆ ಒಂದು ಸಮಯ, ಇನ್ನೊಂದು ಸಂದರ್ಭ. ಅದಕ್ಕೆ ನಮ್ಮ ಮೇಡಮ್ ಅವ್ರು ಮಾತಾಡುವಾಗ ನಾ ಅದನ್ನ ಹೇಳ್ತಿದ್ದೆ, ಬಡತನ ಏನ್ ಕಲಿಸ್ತದ ಅಂತಂದ್ರ ಬಾಗುದನ್ನ ಕಲಿಸ್ತದ, ತಾಳ್ಮೆಯನ್ನ ಕಲಿಸ್ತದ. ಅದು ಕೆಟ್ಟ ಚಿತ್ರ ನನ್ನ ಕಣ್ ಮುಂದೆ ಬರೋದು, ನಮ್ಮ ಬಾಗಿಲು ಮುಂದೆ ಭಿಕ್ಷಕ್ ಬಂದಿರ್ತಾರ, ನೀಡ್ರಿ ಅಂತಿರ್ತಾರ, ನಾವು ಮುಂದಕ್ಕೆ ಹೋಗೋ ಅಂತ ಬೈತಿರ್ತೀವಿ. ಆ ಮುಂದಕ್ಕೆ ಹೋಗೋ ಅಂತ ಬೈದಾಗನು ಕೂಡ ಅವ ಏನು ಅನ್ಸ್ಕೊಳಂಗಿಲ್ಲ, ನೀಡ್ರಿ ಅಂತಿರ್ತಾನೆ. ಬಹುತೇಕ ಇಂಥ ಪಾಠ ಬಡತನ ಬಿಟ್ರೆ ಯಾವುದು ಕಲಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾವ ಧರ್ಮ ಗ್ರಂಥಗಳು ಕೂಡ ಇಂಥ ಪಾಠವನ್ನ ಕಲಿಸೋದು ಸಾಧ್ಯ ಇಲ್ಲ. ಆ ಮಟ್ಟದಿಂದ ಬಂದು ಒಂದು ಕಾಲೇಜಿನ ಪ್ರಿನ್ಸಿಪಾಲ್ ರಟ್ಟ ಅಲ್ಲ, ಇಡೀ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಾಪಕರ ಪರಿಷತ್ತಿನ ಅಧ್ಯಕ್ಷರಾದವರು ತಿಮ್ಮಾಪುರ. ಎಷ್ಟು ದೊಡ್ಡ ಸ್ಥಾನ. ಅದಕ್ಕೆ ನಾನು ಹಂಗ ಒಂದು ಮಜಾಕ್ ಒಂದು ಮಾತು ಹೇಳ್ಬೇಕು ಅಂತಂದ್ರೆ, Timmapur is equal to ಸಂಧಾನ ಅಂತ. ನಾನು ಬರುವಾಗ ನೆನಪು ಮಾಡ್ತಿದ್ದೆ, ಎಲ್ಲ ಕಡೆ ಬರೀತಿರ್ತಾರಲ್ಲ, ಏನು ಪ್ರೀತಿಗೂ ಸಿದ್ಧ, ಸ್ನೇಹಕ್ಕೂ ಸಿದ್ಧ, ವೈರಕ್ಕೂ ಬದ್ಧ. ಸ್ನೇಹಕ್ಕೂ ಸಿದ್ಧ, ವೈರಕ್ಕೂ ಬದ್ಧ ಅನ್ನೋದು ಅವ್ರ ಸ್ಲೋಗನ್. ಆದ್ರೆ ತಿಮ್ಮಾಪುರ ಸ್ಲೋಗನ್ನ ಸ್ನೇಹಕ್ಕೂ ಸಿದ್ಧ, ಸ್ನೇಹಕ್ಕೂ ಸಿದ್ಧ, ಸ್ನೇಹಕ್ಕೂ ಸಿದ್ಧ, ಸಮರಕ್ಕೂ ಸ್ನೇಹ, ಸಮರಕ್ಕೂ ಸ್ನೇಹ. ಅದಕ್ಕೆ ಒಂದ್ ವೇಳೆ ಇಂಡಿಯಾ ಪಾಕಿಸ್ತಾನ್ ಯುದ್ಧ ಡಿಸೈಡ್ ಆದಾಗ ತಿಮ್ಮಾಪುರ ಅವ್ರನ್ನ ಬಿಟ್ರೆ ಅದನ್ನ ಶಾಂತಿ ಸಂದೇಶ ತರ್ತಾರೆ. ಯಾಕ ಅಂತಂದ್ರೆ ಅಂತ ಕಲೆ. ನಾವೆಲ್ಲ ಜಗಳಾಡ್ತಾ ಇರ್ತಿದ್ವಿ, PC ಅವ್ರ ಮುಂದ, ಕುಲಸಚಿವರ ಮುಂದೆ ಜಗಳಾಡ್ತಾ ಇದ್ದಾಗ ಯಾರ ಎದ್ದು ನಿಂತ ಕೂಡಲೇ ಹೇಳ್ತದೆ, ನೀವೇನ್ ಹೇಳ್ಬೇಕಾಗಿತ್ತು ನನ್ಗೆ ಗೊತ್ತೈತೆ, ಸುಮ್ಕೊಂಡ್ರು ಸುಮ್ಕೊಂಡ್ರು, ಎಲ್ಲಾರು ಸುಮ್ಕೊಳ್ಸೋದು, ಮತ್ತೇನ್ ಮಾಡೋದು, ಕಾಂಪ್ರಮೈಸ್ ಮಾಡ್ಕೊಂಡು ಗೆದ್ದು. ಬಹುತೇಕ ಇವತ್ತು ನಾವು ಬದುಕಿನಲ್ಲಿ ಯಾಕೆ ವಿಫಲರಾಗ್ತೀವಿ ಅಂತಂದ್ರೆ ನಮ್ಮಲ್ಲಿ ಕಾಂಪ್ರಮೈಸ್ ಅನ್ನೋದನ್ನೇ ಇಲ್ಲ. ಅವ್ರು ತಮ್ಮ ಆತ್ಮಚರಿತ್ರೆ ನನ್ನ ದಾರಿ ನನ್ನ ಗುರಿ ಒಳಗೆ ಒಂದು ಮಾತು ಬರೀತಾರೆ, ಅದು ನನ್ನ ಮನಸ್ಸಿಗೆ ಭಾಳ ಆಗ್ತದ. ಯಾರ ಕಡೆ ಆದ್ರೂ ನಿಮ್ ಕೆಲಸ ಆಗಬೇಕಾಗಿತ್ತು ಅಂತಂದ್ರ ಅವ್ರ ಮನ್ಯಾನವ್ರನ್ನ ಅವ್ರ ಮಂದಿನ ಪ್ರೀತಿಸೋದಲ್ಲ, ಅವ್ರ ಮನೆಯ ಮುಂದಿನ ನಾಯಿ ಪ್ರೀತಿಸೋದು ನೀವು ಕಲಿಬೇಕಂತ ಬರೀತಾರೆ. ಇದಕ್ಕಿಂತ ದೊಡ್ಡ ತತ್ವ ಇಲ್ಲ. ಬಹುತೇಕ ನೀನು ಒಬ್ಬರು ನನ್ನ ಜೊತೆಗೆ ಮಾತಾಡಾಗ ಅವರವ್ವ ತನ್ನ ಮಗನ ಬಗ್ಗೆ ಹೇಳ್ತಿದ್ರ. ಬಹುತೇಕ ಹಳಿ ಕಾಲದ ಜನ ಅವರು. ಒಬ್ಬ ತಾಯಿ ತನ್ನ ಮಗನ ಬಗ್ಗೆ ಏನ್ ಹೇಳ್ತಿದ್ರು ಅಂತಂದ್ರೆ, ನನ್ನ ಮಗ ಬಹಳ ದೊಡ್ಡವ ಅಂತ ಹೇಳ್ಬೇಕಾಗ್ಯದ. ಆದ್ರ ಆ ಕೇಳಿದಂತ ಮಾತು, ನೋಡ್ರಪ್ಪ, ನನ್ನ ಹೊಟ್ಟಿಲೆ ಮಗ ಹುಟ್ಟಿಲ್ಲ, ನನ್ನ ಹೊಟ್ಟಿಲೆ ದೇವ್ರು ಹುಟ್ಟ್ಯಾನ ಅಂತ ಹೇಳ್ತಿದ್ರು. ನನ್ನ ಹೊಟ್ಟಿಲೆ ದೇವ್ರು ಹುಟ್ಟ್ಯಾನ. ಬಹುತೇಕ ಆ ತಾಯಿ ಬಾಯಿಂದ ಮಗನಿಗೆ ದೇವರು ಅನ್ನುವಂತ ಭಾವನೆ ಬರಬೇಕು ಅಂತಂದ್ರೆ ಆ ಮಗ ಎಷ್ಟು ದೊಡ್ಡವ ಇರ್ಬೇಕು. ಆ ಭಾವನೆಗಳನ್ನ ಇವತ್ತು ನಾವು ಅರ್ಥ ಮಾಡ್ಕೊಳ್ಳೋದಲ್ಲ, ಅದು ತಿಮ್ಮಾಪುರವರು ಒಂದು ನೆಪ ಮಾತ್ರ. ಇವತ್ತಿನ ಸಮಾರಂಭದೊಳಗ ಆ ವ್ಯಕ್ತಿ ಒಂದು ನೆಪ ಮಾತ್ರ, ಆ ವ್ಯಕ್ತಿ ಹಿಂದಿರುವಂತ ತತ್ವ ಅದಲ್ಲ, ಅದು ಅದ್ಭುತ ಅಂತ ಹೇಳ್ತಾ ಅದಕ್ಕ ತಿಮ್ಮಾಪುರವರು ಬದುಕಿನ ಬಗ್ಗೆ ನಾವೆಲ್ಲ ತಿಳ್ಕೊಂಡಿವಿ. 5 ಮಕ್ಕಳು ಟೋಟಲ್, ಅವ್ರು 7 ಜನ ಕಾಣಿಸ್ತದೆ. 7 ಜನ ಹೆಣ್ಮಕ್ಳು ಗಂಡ್ಮಕ್ಳು ಕೂಡಿ ಬಹಳ ಬಡತನದಿಂದ ಬಂದವರು. ಆದ್ರೆ ಅಲ್ಲೊಂದು ಇನ್ನೊಂದು ಹಾರ್ಟ್ ಟಚಿಂಗ್ ಆಗಿರುವಂಥದ್ದು ಬರೀತಾರೆ. ಇವರು ಇಲ್ಲಿ ಬಂದ್ರು ಬೆಳಗಾವಿಗೆ, ನೌಕರಿ ಹಿಡಿದ ಮೇಲೆ ಪೇಮೆಂಟ್ ಬಂದ್ಮೇಲೆ ಹಳಿ ಮನಿ ಕೆಡಿ, ಹಳಿ ಹಂಚಿನ ಮನಿ ಕೆಡಿ ಒಂದು ಮನಿ ಹಾಕಿದ್ರಂತೆ. ಅಲ್ಲಿ ಟೇಪ್ ರೆಕಾರ್ಡರ್ ಹಚ್ಚಿದಾಗ ಶರೀಫ್ರ ಹಾಡ ಸೋಗುತ್ತಿಗೋದು ಮನೆಯ ಮಾಳಿಗೆ ಅಂತ ಹಾಡ ಹಾಕಿದ್ರಂತ. ಅವಾಗ ಅವರಪ್ಪ ಆ ಶರೀಫ್ರ ಹಾಡ ಹಾಕಿದಾಗ ಸೋಗುತ್ತಿಹುದು ಮನೆಯ ಮಾಳಿಗೆ ಅಂದ್ಕೂಡ್ಲೆ ಎದ್ದತ್ತ ಅವರಪ್ಪ, ಶರೀಫ ಇನ್ ನನ್ನ ಮಾಳಿ ಸೋರಂಗಿಲ್ಲ, ನನ್ನ ಮನಿ ಮಾಳಿಗೆನ್ನ ಸೋರಂಗಿಲ್ಲ. ಯಾಕ ಅಂತಂದ್ರೆ ನನ್ನ ಮಗ ಸೋರಬಾರ್ದಂತ ಮನಿ ಕಟ್ಟಿಕೊಟ್ಟಾನ. ಬಹುತೇಕ ನಾವೆಲ್ಲ ತಂದೆ ತಾಯಿ ತಮ್ಮ ತಂಗಿ ಈ ಪ್ರೀತಿಯಿಂದ ಬರೋರು ಎಷ್ಟು ಜನ ಅದೀವಿ ಅಂತ. ನಾವು ಎತ್ತರಕ್ಕೆ ಹೋದ್ಮೇಲೆ ನಮ್ಮ ಹಿಂದಿನವರನ್ನ ನೋಡುವಂತ ಎಷ್ಟು ಭಾವನೆ ನಮ್ಮಲ್ಲಿ ಅದಾವ. ಆ ಭಾವನೆಗಳನ್ನ ಬೆಳೆಸ್ಕೊಂಡಂತ ಮನುಷ್ಯ. ಅದಕ್ಕ ಬೆಳಗಾವಿ ಒಳಗೆ ಬಹಳ ಜನ ಸಾಹುಕಾರ ಅದಾರ. ಒಬ್ಬೊಬ್ರು ಒಂದೊಂದು ಪೊಲಿಟಿಕಲ್ ಆಗಿರ್ತಾರ, ಸಾಂಸ್ಕೃತಿಕವಾಗಿರ್ತಾರ. ಆದ್ರ ಸ್ನೇಹದ ಸಾಹುಕಾರ ನಮ್ಮ ತಿಮ್ಮಾಪುರ. ಎಲ್ಲರ ಜೊತೆಗೆ ತಮ್ಮ ಆತ್ಮಚರಿತ್ರೆ ಒಳಗ ಎಲ್ಲರ ಬಗ್ಗೆ ಬರೀತಾರೆ, ಕೆಟ್ಟವ್ರ ಬಗ್ಗೆ ಒಟ್ಟ ಬರೆಯಂಗಿಲ್ಲ. ನೀವು ಕೆಟ್ಟವರಿದ್ದತ್ತು ಒಂದು ಶಬ್ದನೂ ಇಲ್ಲ, ಎಲ್ಲರೂ ನನಗೆ ಸಹಾಯ ಮಾಡಿದ್ರು. ಸುರೇಶ್ ಅಂಗಡಿ ಅವರನ್ನ ಪ್ರಸ್ತಾಪ ಮಾಡ್ತಾರೆ. ಅವ್ರಿಗೆ ಪಕ್ಷ ಇಲ್ಲ, ಅವ್ರಿಗೆ ಜಾತಿ ಇಲ್ಲ, ಅವ್ರಿಗೆ ಧರ್ಮ ಇಲ್ಲ. ಬಹುತೇಕ ಈ ವ್ಯಕ್ತಿತ್ವವನ್ನ ಅದಕ್ಕ ಬೆಳಗಾವಿ ನಿಮ್ಮನ್ನ ಹೊತ್ತು ಮೆರೆಸುತ್ತಿದೆ ಅಂತ. ಇವತ್ತು ನೀವೊಂದು ಉಪನ್ಯಾಸದ ವಸ್ತು ಆಗ್ಬೇಕು ಅಂತಂದ್ರೆ ಸಾಮಾನ್ಯ ಅಲ್ಲ, ಅದು ಎಷ್ಟು ನೀವು ಪ್ರೀತಿಯನ್ನು ಗಳಿಸಿದಿರಿ.
ನಿಮಗೆ ಮತ್ತೊಮ್ಮೆ ನನ್ನ ಅಭಿನಂದನೆಗಳನ್ನ ಹೇಳ್ತಾ ಎರಡು ಮಾತುಗಳು ನಿಮ್ಮ ಸಾಹಿತ್ಯದ ಬಗ್ಗೆ. ನಮ್ಮ ಸರ್ ಪರಿಚಯ ಮಾಡಿಕೊಡಾಕ ಹೇಳಿದ್ರು, ಒಟ್ಟು 26 ಕೃತಿಗಳನ್ನ ತಿಮ್ಮಾಪುರವರು ರಚಿಸಿದರು. ಇವುಗಳಲ್ಲಿ ಹೆಚ್ಚು ಸಂಪಾದನ ಮತ್ತು ಸಂಕಲನ ಕೃತಿಗಳೇ ಜಾಸ್ತಿ. ಅದರೊಳಗೆ 6 ಪಠ್ಯಪುಸ್ತಕ, 2 ಕವನ ಸಂಕಲನ, 1 ಕಥಾ ಸಂಕಲನ, 5 ಸಂಪಾದನೆಗಳು, 2 ವ್ಯಕ್ತಿಚಿತ್ರ, 2 ಸಂಶೋಧನೆ, 2 ವಿಮರ್ಶೆ, ಮತ್ತೆ ಹೀಗೆ ಅನೇಕ ಕೃತಿಗಳನ್ನ ರಚಿಸಿದರು. ಮತ್ತೆ ಒಬ್ಬ ಪ್ರಿನ್ಸಿಪಾಲ್ ಆಗಿದ್ಕೊಂಡು ಪುಸ್ತಕ ಬರೆಯೋದು ಭಾಳ ಕಠಿಣ ಅದ. ನಮ್ಮ ಜಗಜಂಪಿ ಸರ್ ಅವ್ರು ಮೊದಲು ಭಾಳ ಬರೋದು, ಪ್ರಿನ್ಸಿಪಾಲ್ ಆದ್ಮೇಲೆ ಬರೀದ್ ಬಂದಾಗ್ತದೆ. ಯಾಕಂದ್ರೆ ಮಂದಿ ನಗ್ಲಾಕ್ ಚಾಲು ಮಾಡ್ತದೆ, ನೀವು ಪ್ರಿನ್ಸಿಪಾಲ್ ಮಾಡ್ತಾನೋ ಏನ್ ಪುಸ್ತಕ ಬರೀತಾನೋ ಅಂತ. ಬರ್ಯಾಕು ಬರಿ ಬಿಡಂಗಿಲ್ಲ ಇವತ್ತು. ಅದಕ್ಕ ಒಂದು ಕಾಲೇಜಿನ, ಅದು ಕೂಡ ಒಂದು ಸಂಸ್ಥೆಯ ಆಡಳಿತಾಧಿಕಾರಿಯಾಗಿದ್ದುಕೊಂಡು, ಒಂದು ಅಂಜುಮಾನ್ ಸಂಸ್ಥೆಯ ಪ್ರಿನ್ಸಿಪಾಲರಾಗಿದ್ದುಕೊಂಡು ಇಷ್ಟೆಲ್ಲ ಕೃತಿಗಳನ್ನು ರಚಿಸಿದ್ದು ಕೂಡ ಆಶ್ಚರ್ಯದ ಸಂಗತಿನ. ಬಿಡುವಿಲ್ಲದ ಕೆಲಸದವ್ರು. ನಾನು ಕೂಡ ಒಂದ್ 2 ವರ್ಷ ಪ್ರಿನ್ಸಿಪಾಲ್ ಆದ ಕೂಡಲೇ ನನ್ನ ಅನುಭವ, 1 ವರ್ಷದ ಪ್ರಿನ್ಸಿಪಾಲ್ ಅಂದ್ರೆ ಒಂದು ಪುಸ್ತಕಕ್ಕೆ ಸಮಾನ ಅಂತ. ಅಷ್ಟು ಒತ್ತಡದ ಮಧ್ಯದಲ್ಲಿನೂ ಕೂಡ ಕವಿಯಾಗಿ, ಕತೆಗಾರಾಗಿ, ಸಂಶೋಧಕಾಗಿ, ವಿಮರ್ಶಕಾಗಿ, ಚಿಂತಕಾಗಿ, ಸಂಪಾದಕಾಗಿ, ಸಂಕಲನಕಾರಕಾಗಿ ಇಷ್ಟೆಲ್ಲ ಕೆಲಸ ಮಾಡಿ ಕನ್ನಡಕ್ಕ ಶಕ್ತಿ ತುಂಬುವಂತ ಕೆಲಸ ತಿಮ್ಮಾಪುರ ಸರ್ ಮಾಡಿದರು. ತಮ್ಮ ಪರಿಶ್ರಮಕ್ಕೆ ತಕ್ಕಷ್ಟು ಎಲ್ಲ ಪ್ರಯತ್ನವನ್ನ ಮಾಡಿದರು. ಅವರು PhD thesis ಸಣ್ಣಾಟ ಕಥೆಗಳು, ಸಾಂಸ್ಕೃತಿಕ ಅಧ್ಯಯನ, ಇಸ್ಲಾಂ ದೇಹ ಕನ್ನಡ ಮನಸ್ಸು, ಅವು ಚಿರಕಾಲ ಉಳಿಯುವಂತ ತಿಮ್ಮಾಪುರವರ 2 ಪುಸ್ತಕಗಳು. ನಂದಷ್ಟು 2. ಇನ್ನೊಂದು ತತ್ವ ಪದಕಾರರ ಬಗ್ಗೆ ಈ ಪುಸ್ತಕದೊಳಗೆ ನಂಗೆ ಬಹಳ ಪ್ರೀತಿಯ ಸಂಗತಿ ಏನು ಅಂತಂದ್ರೆ, ಈ ಪುಸ್ತಕ ಅವರು ಗುಣಮಧುರ ಅಂತದಲ್ಲ, ಈ ಗುಣಮಧುರ ಅನ್ನುವಂಥ 9ನೇ ಶತಮಾನದ ತಮಟಕಲ್ಲಿನ ಶಾಸನದಲ್ಲಿರುವಂಥ ಒಬ್ಬ ಶ್ರೇಷ್ಠ ವ್ಯಕ್ತಿ. ಹೆಂಗೆ ನಮ್ಮ ಕಪ್ಪೆ ಅರಭಟ್ಟನ ನಂತರ ನಮಗೆ ಕಾಣುವ ಕನ್ನಡದಲ್ಲಿ ಗುಣಮಧುರ, ಆ ಗುಣಮಧುರನ ಅಂತ ಹೆಸರನ್ನು ಇದಕ್ಕಿಟ್ಟ ತಿಮ್ಮಾಪುರವರು ಬೆಳಗಾವಿಯ ಗುಣಮಧುರ ಅಂತ. ಅವನು ತಮಟಕಲ್ಲಿನ ಗುಣಮಧುರ, ಇವರು ಇಲ್ಲಿಯ ಗುಣಮಧುರ. ಆ ಶಾಸನದೊಳಗ ಪುರುಷ ಪ್ರವರನ್ ಅಂತ ಒಂದು ಶಬ್ದ, ಪುರುಷ ಪ್ರವರನ್ ಅಂತ. ಈ ಗುಣಮಧುರ ಅನ್ನುವಂಥ ಕೃತಿಯ ಕೊನೆ ಭಾಗದೊಳಗ ಒಂದಿಷ್ಟು ಬಹಳ ಅಮೂಲ್ಯವಾಗಿರುವಂಥದ್ದು, ಅಧ್ಯಯನಕ್ಕೆ ಆಕರವಾಗಿರುವಂಥ ಲೇಖನ ಅದಾವ. ಇಸ್ಲಾಂ ಧರ್ಮ, ಈ ನೆಲ, ಜಲ, ಗಾಳಿ, ಗಂಧ ಸಂಸ್ಕೃತಿಗೆ ಒಗ್ಗಿಸಿದವರು ಕನ್ನಡದ ತತ್ವಪದಕ. ಅವರೆಲ್ಲ ಮುಸ್ಲಿಮರು, ಅವರೆಲ್ಲ ಮುಸ್ಲಿಮರು. ಬಹುತೇಕ ನಾ ಹೇಳಲ್ಲ, ಚನ್ನೂರ್ ಜಲಾಲ್ ಸಾಬ್, ಚನ್ನೂರ್ ಜಲಾಲ್ ಸಾಬನ ಗುರು ಮಡಿವಾಳೇಶ್ವರ. ಚನ್ನೂರ್ ಜಲಾಲ್ ಸಾಬನ ಗುರು ಯಾರು? ನಮ್ಮ ಶಿಶುನಾಳ ಶರೀಫ್ರ ಗುರು ಗೋವಿಂದ ಭಟ್ರು. ಬಹುತೇಕ ಇಂಥ ತತ್ವಗಳ ಸಮನ್ವಯವನ್ನ ಈ ನಾಡಿಗೆ ಕೊಟ್ಟವರು ತತ್ವಪದಕ. ಬಹಳಷ್ಟು ಮಂದಿ ಕಲ್ತವರಲ್ಲ. ಅಲ್ಲಿ ನಾನು ಒಬ್ಬನ ಬಗ್ಗೆ ಬರ್ತೀನಿ, ಬೋರ್ಗಿ ರೆಹಮಾನ್ ಸಾಬ್. ಆ ಬೋರ್ಗಿ ರೆಹಮಾನ್ ಸಾಬನ ಬಗ್ಗೆ ನೋಡ್ಬೇಕು. ಅವ್ನು ಕಲ್ತದ್ದು ನಾಲ್ಕನೇತೆ, ಅವ್ನು ಕಲ್ತದ್ದು ನಾಲ್ಕನೇತೆ. ಅವನ ಒಂದು ತತ್ವಪದ ಎಷ್ಟು ಅದ್ಭುತ ಅದ ಅಂತಂದ್ರೆ ಅದ್ರದ ಒಂದೇ ಒಂದು ಸಾಲನ್ನ ತಮ್ಮ ಮುಂದೆ ಹೇಳ್ತೀನಿ. ಕುಂತ ಸಭೆಯಲ್ಲಿ ನಿಂತು ಹೇಳ್ತೀನಿ ಕೇಳ್ರಿ ಸರ್ವ ಜನ, ಭೂಮಿ ಸತ್ರ ಎಲ್ಲಿ ಹುಗಿಬೇಕೋ ತಿಳಿಸೋ ಇದರ ವೈನ. ಭೂಮಿ ಸತ್ರ ಎಲ್ಲಿ ಹೂಳಬೇಕೋ ತಿಳಿಸೋ ಇದರ ವೈನ. ಚಳಿಲಿ ಆಕಾಶ ನಡಗಿತು ಗಡಗಡ ಬಂದಿತ್ತು ಬಡತನ, ಸಮುದ್ರ ನೀರಳಿಸಿ ನೀರು ಬೇಡಿಸಿದ್ರ ಕುಡ್ಸವ್ರ ಯಾರನ್ನ. ಸಮುದ್ರ ನೀರಳಿಸಿ ನೀರು ಬೇಡಿದ್ರ ಕುಡ್ಸ. ಬಹುತೇಕ ಅಲ್ಲಮ ಪ್ರಭುಗಳ ಬೆಡಗಿನ ವಚನಗಳು ನೆನಪಾಗ್ತವ. ಈ ವಚನ ಸಾಹಿತ್ಯ, ದಾಸ ಸಾಹಿತ್ಯ, ಆಮೇಲೆ ಇಸ್ಲಾಮದ ಸೂಫಿ ತತ್ವ ಎಲ್ಲವನ್ನ ಕೂಡಿಸಿದ್ರು. ನನಗೆ ಬಹಳ ಆಶ್ಚರ್ಯ ಅನಿಸೋದು ಏನು ಅಂತಂದ್ರೆ ಇಸ್ಲಾಂ ತತ್ವ, ವಚನಕಾರರ ನಡೆ ನುಡಿಗಳ ಅದ್ವೈತ ಬದುಕು, ನಡೆ ನುಡಿಗಳ ಒಂದಾದ ಬದುಕು. ಪುರಂದರದಾಸರು ಕೀರ್ತನದಾಸರ ನಾದ ಮಾಧುರ್ಯವನ್ನ ಒಂದು ಕಡೆ ತಂದು ತತ್ವಪದವನ್ನ ಕಟ್ಟಿದವರು ನಮ್ಮ ತತ್ವಪದಕಾರರು ಅಂತ. ಅವ್ರು ಮೂರು ಧರ್ಮ ಒಂದಲ್ಲ, ಒಂದು ಇಸ್ಲಾಮ, ಹರಿದಾಸರದು, ಆಮೇಲೆ ವಚನಕಾರರದು, ಎಲ್ಲರನ್ನ ಒಟ್ಟಿಗೆ ತಂದರು. ಬಹುತೇಕ ಆ ಎಲ್ಲ ತತ್ವಪದಕಾರರನ್ನ ಈ ಪುಸ್ತಕದಲ್ಲಿ ತಿಮ್ಮಾಪುರವರು ಮುಂದ, ಆ ಪರಂಪರೆನ ಹಿಂದ. ಅದಕ್ಕ ತಿಮ್ಮಾಪುರವರ ವ್ಯಕ್ತಿತ್ವದ ಪರಂಪರೆ ಅಂತಂದ್ರೆ ಸೂಫಿ ತತ್ವದ ಪರಂಪರೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಅದಕ್ಕಾಗಿ ಸೂಫಿ ತತ್ವದ ಬಗ್ಗೆ, ಸಮನ್ವಯದ ಬಗ್ಗೆ, ಇವತ್ತಿನ ಸಹಿಷ್ಣುತೆಯ ಬಗ್ಗೆ ನಮ್ಮ ಕಣ್ಣು ಮುಂದಿನ ಮಾದರಿ ತಿಮ್ಮಾಪುರ. ತಿಮ್ಮಾಪುರವರಂತ ಸಮನ್ವಯದ ಮಾದರಿಯನ್ನು ನಾವು ಬದುಕಿದಾಗ ಸಮಾಜದಲ್ಲಿ ವೈಷಮ್ಯ ಇರೋದಿಲ್ಲ. ಎಷ್ಟು ಎಲ್ಲರೂ ನಮ್ಮ ಮೇಡಮ್ ಹೇಳಿದಾಗ ಎಲ್ಲರೂ ಒಂದಾಗಿ ಬದುಕೋದಲ್ಲ. ಅದಕ್ಕೆ ಸರ್ವಜ್ಞನ ಒಂದು ವಚನ, ಕಲ್ಲರಳಿ ಹೂವಾಗಿ ಎಲ್ಲರಿಗೂ ಬೇಕಾಗಿ ಮಲ್ಲಿಕಾರ್ಜುನ ಶಿಖರಕ್ಕೆ, ಬಹುತೇಕ ಮಲ್ಲಿಕಾರ್ಜುನ ಶಿಖರಲ್ಲ, ಬೆಳಗಾವಿಯ ಶಿಖರಕ್ಕೆ ಬೆಳಕಾದವರು ತಿಮ್ಮಾಪುರ ಅಂತ. ಒಂದು ಕಲ್ಲಿನಂತ ಗುಂಡೂರಿನ ಗುಂಡಕಲ್ಲ ಬೆಳಗಾವಿ ಒಳಗ ಸುಣ್ಣದ ಕಲ್ಲಾಗಿ ಎಲ್ಲ ಕನ್ನಡದ ಬೆಳಕನ್ನ ಹಬ್ಬಿಸ್ತದಲ್ಲ, ಆ ವ್ಯಕ್ತಿತ್ವಕ್ಕೆ ತಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ನಾನು ಹಾರ್ದಿಕವಾಗಿ ಅಭಿನಂದಿಸಿ.
ಅವರ ವ್ಯಕ್ತಿತ್ವದ ಕುರಿತಾದ ಕೆಲವು ಚಿಂತನೆಗಳನ್ನು ತಮ್ಗೆ ಹಂಚ್ಕೊಂಡೀನಿ. ಈ ಪುಸ್ತಕ ಬಹಳ ಅಮೂಲ್ಯದ, ತಾವೆಲ್ಲ ಓದ್ರಿ. ಅದರೊಳಗೆ ತಿಮ್ಮಾಪುರ ಮಾತ್ರ ಅಲ್ಲ, ಇಡೀ ನಮ್ಮ ಧರ್ಮ ಸಮನ್ವಯದ ಒಂದು ಪರಂಪರೆನ ಈ ಗುಣಮಧುರ ಅನ್ನುವಂಥ ಕೃತಿಯಲ್ಲಿ ಅಡಕಗೊಂಡದ. ಇದನ್ನು ಸಂಪಾದಿಸಿದ ಸಂಪಾದಕರಿಗೂ, ಕೊಂಡು ಓದುವ ಎಲ್ಲ ಕನ್ನಡಿಗರಿಗೂ ಮತ್ತೊಮ್ಮೆ ನಮಿಸಿ ನನ್ನ ಮಾತುಗಳಿಗೆ ವಿರಾಮ ನೀಡ್ತಾ ಇದ್ದೀನಿ. ಧನ್ಯವಾದಗಳು. ನಮಸ್ಕಾರ.